ರಾಜ್ಯ ಸರ್ಕಾರವು ಪರಿಶಿಷ್ಟ ಪಂಗಡದ ಹಣ ದುರ್ಬಳಕೆ ಮಾಡಿಕೊಂಡಿದೆ ಎಂದು ಆರೋಪಿಸಿ ಮೈಸೂರಿನಲ್ಲಿಂದು ನಾಯಕ ಜನಾಂಗದ ಹಿತರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಜಿಲ್ಲಾ ಪಂಚಾಯತ್ನ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಲಾಯಿತು. ಪರಿಶಿಷ್ಟ ಪಂಗಡಕ್ಕೆ ಮೀಸಲಿಟ್ಟ ಹಣ ದುರ್ಬಳಕೆ ಮಾಡಿಕೊಂಡು ಪರಿಶಿಷ್ಟ ಪಂಗಡದ ಅಧಿಕಾರಿಗಳ ಮೇಲೆ ದೌರ್ಜನ್ಯ ನಡೆಸಿ ಆತ್ಮಹತ್ಯೆ ಮಾಡಿಕೊಳ್ಳುವಂತೆ ಹಿಂಸೆ ನೀಡಲಾಗುತ್ತಿದೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು.
ಹಣವನ್ನು ದುರ್ಬಳಕೆ ಮಾಡಿದಂತ ರಾಜ್ಯ ಸರ್ಕಾರಕ್ಕೆ, ಎಸ್ಟಿ ಜನಾಂಗದ ಹಣವನ್ನು ದುರ್ಬಳಕೆ ಮಾಡಿದಂತ ರಾಜ್ಯ ಸರ್ಕಾರಕ್ಕೆ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನು ಲೂಟಿರುವ ರಾಜ್ಯ ಸರ್ಕಾರಕ್ಕೆ.
ಕೊಂಡು ಈ ಕೂಡಲೇ ದುರುಪಯೋಗ ಪಡಿಸ್ಕೊಂಡಿರುವಂತಹ
ವೇದಿಕೆಯ ಅಧ್ಯಕ್ಷ ಪ್ರಭಾಕರ್, ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕೆ ನೀಡಿದ್ದ ಸಾವಿರಾರು ಕೋಟಿಯನ್ನು ರಾಜ್ಯ ಸರ್ಕಾರ ದುರ್ಬಳಕೆ ಮಾಡಿಕೊಂಡಿದೆ. ಈಗ ಕೇವಲ 187 ಕೋಟಿ ಮಾತ್ರ ಬೆಳಕಿಗೆ ಬಂದಿದೆ. ಪರಿಶಿಷ್ಟ ಪಂಗಡದ ಅಭಿವೃದ್ಧಿಯ ಹೆಸರಿನಲ್ಲಿ ರಾಜ್ಯ ಸರ್ಕಾರ ಹಣ ಲೂಟಿ ಮಾಡುತ್ತಿದೆ ಎಂದು ದೂರಿದರು.
ಸುಮಾರು 11,184 ಕೋಟಿ ಹಣವನ್ನು ದುರುಪಯೋಗ ಪಡಿಸ್ಕೊಂಡವ್ರೆ. ಅದರಲ್ಲಿ ಈಗ ತನಿಖೆಯಲ್ಲಿ 187 ಕೋಟಿ ಅನುದಾನ ಮಿಸ್ಯೂಸ್ ಆಗಿರೋದು ಕಂಡು ಬಂದಿದೆ. ಈಗ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದಾರೆ. ಆದರೆ ಸಚಿವರನ್ನ ರಾಜೀನಾಮೆ ಪಡೆದಿರಲ್ಲ. ಆದ್ರಿಂದ ಈ ಕೂಡಲೇ ಸಚಿವರನ್ನ ರಾಜೀನಾಮೆ ಪಡಿಬೇಕಂತ ಈ ದಿನ ಒತ್ತಾಯ ಪಡಿಸ್ತಾ ಇದ್ದೀವಿ.
ಸಚಿವರನ್ನ ರಾಜೀನಾಮೆ ಪಡಿಬೇಕು.
ಪ್ರತಿಭಟನಾಕಾರ ರಾಜು ನಾಯಕ್, ಪರಿಶಿಷ್ಟ ಪಂಗಡದ ಅಧಿಕಾರಿಗಳು ಕಾರ್ಯನಿರ್ವಹಿಸಲು ಸಾಧ್ಯವಾಗದ ರೀತಿಯಲ್ಲಿ ಸರ್ಕಾರ ಹಿಂಸೆ ನೀಡುತ್ತಿದೆ. ಇಲಾಖೆ ಸಂಬಂಧಪಟ್ಟ ಸಚಿವರು ಕೂಡಲೇ ರಾಜೀನಾಮೆ ನೀಡಬೇಕು, ಇಲ್ಲದಿದ್ದರೆ ತೀವ್ರ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಕೋಟಿ ಹಣ ಎಷ್ಟು ಜನಾಂಗದ ಯಾಕೆ ನೀವು ಪರಿಶಿಷ್ಟ ಪಂಗಡದವರ ದುಡ್ಡು ನೀವು ಇದು ಮಾಡ್ತೀರಾ? ನಿಮ್ ಬಿಟ್ಟಿ ಭಾಗ್ಯ ನಮಗೆ ಬೇಕಾಗಿಲ್ಲ. ನೀವು ಕೊಟ್ಟಂತ ಬಿಟ್ಟಿ ಭಾಗ್ಯಕ್ಕೆ ನಮ್ ದುಡ್ಡೇ ಬೇಕಿತ್ತಾ? ಈ ಭಾಗ್ಯಕ್ಕೆ ಯಾಕೆ ನೀವು ಸರ್ಕಾರ ನಡೆಸಬೇಕಾಗಿತ್ತು? ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊಳ್ಳೋದೊಂದೇ, ಈ ಸಾವಿಗೀಡಾಗಿರ್ತಕ್ಕಂಥ ನಮ್ಮ ಅಧಿಕಾರಿಗೆ ನ್ಯಾಯ ಸಿಗ್ಬೇಕು. ಮತ್ತೆ ನಮ್ಮ ಎಸ್ಟಿ ಜನಾಂಗದ ಹಣವನ್ನು ದುರ್ಬಳಕೆ ಮಾಡತಕ್ಕಂಥ ಮಿನಿಸ್ಟರ್ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಅವ್ರ ಮೇಲೆ ಕಠಿಣ ಕ್ರಮ ತಗೊಂಡು ಮುಂದಿನ ಸುದ ನಮಗೆ ಅನ್ಯಾಯ ಮಾಡುವಂತ ಅಧಿಕಾರಿಗಳಿಗೆ ಭಯ ಉಡುವಂತ ಶಿಕ್ಷಣ ಕೊಡಿಸ್ಬೇಕು ಅಂತ ಈ ಮೂಲಕ ನಾವು ಸರ್ಕಾರವನ್ನ ಮನವಿ ಮಾಡ್ತಾ ಇದ್ದೇವೆ.